ರಾಜ್ಯ ರಾಜಧಾನಿ ದೆಹಲಿ ವಿಧಾನಸಭೆ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಫೆಬ್ರವರಿ ಐದರಂದು ಮತದಾನ ನಡೆಯಲಿದ್ದು, ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಬಿಜೆಪಿ, ದೆಹಲಿ ಗದ್ದುಗೆ ಮೇಲೆ ವಿರಾಜಮಾನರಾಗಿರುವ ಆಪ್ ಹಾಗೂ ಅಧಿಕಾರಕ್ಕಾಗಿ ಹವಣಿಸ್ತಾ ಇರುವ ಕಾಂಗ್ರೆಸ್ ಮಧ್ಯೆ ನೇರ ಪೈಪೋಟಿ ಏರ್ಪಟ್ಟಿದೆ. ಆದರೆ ಮೋದಿ ಪ್ರಧಾನಿಯಾಗಿರುವ ಅವಧಿಯಲ್ಲಿ ದೇಶದ ಬಹುತೇಕ ರಾಜ್ಯಗಳ ವಿಧಾನಸಭೆ ಚುನಾವಣೆಗಳಲ್ಲಿ ಗೆಲುವು ಸಾಧಿಸಿದ ಬಿಜೆಪಿಗೆ ಈ ಬಾರಿಯಾದರೂ ದೆಹಲಿ ಗದ್ದುಗೆ ಕನಸು ನನಸಾಗುತ್ತಾ ಎಂಬ ಪ್ರಶ್ನೆ ಮೂಡಿದೆ. ದೇಶಾದ್ಯಂತ ವರ್ಚಸ್ಸು ಹೊಂದಿರುವ ಮೋದಿ ಅವರು ಈ ಸಲನಾದ್ರೂ ಮೋಡಿ ಮಾಡ್ತಾರಾ ಎಂಬ ಕುತೂಹಲವೂ ಜಾಸ್ತಿ ಆಗಿದೆ. ದೆಹಲಿ ಗದ್ದುಗೆಗೆ ತ್ರಿಪಕ್ಷಗಳ ಗುದ್ದಾಟ, ಮೋಡಿ ಮಾಡುತ್ತಾ ಮೋದಿ ಅಲೆ? ರಾಜಧಾನಿಯ ರಾಜರಾಗೋರು ಯಾರು? ದೆಹಲಿ ಅಧಿಕಾರ ಹಿಡಿಯಲು ಬಿಜೆಪಿ, ಕಾಂಗ್ರೆಸ್ ಹಾಗೂ ಆಪ್ ಮಧ್ಯೆ ಪೈಪೋಟಿ ಇದೆ. ಅದರಲ್ಲೂ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ವಿಧಾನಸಭೆ ಸ್ಥಾಪನೆಯಾದ ಬಳಿಕ ದೆಹಲಿಯಲ್ಲಿ ಬಿಜೆಪಿಯು ಒಮ್ಮೆ ಮಾತ್ರ ಅಧಿಕಾರ ನಡೆಸಿದೆ. ಈ ಬಾರಿ ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ಪಕ್ಷವು ಹಲವು ವಿವಾದ, ಭ್ರಷ್ಟಾಚಾರ ಆರೋಪ, ಆಡಳಿತ ವಿರೋಧಿ ಅಲೆಯ ಸಮಸ್ಯೆ ಇದೆ. ಇದೇ ಆಡಳಿತ ವಿರೋಧಿ ಅಲೆಯನ್ನ ಸದ್ಬಳಕೆ ಮಾಡಿಕೊಂಡು ಮೋದಿ ಅಲೆಯಲ್ಲಿ ಗೆದ್ದು ಬರುವ ಉತ್ಸಾಹದಲ್ಲಿ ಬಿಜೆಪಿ ಇದೆ. ಎರಡ್ ಸಾವಿರದ ಹದಿನೈದರಿಂದಲೂ ದೆಹಲಿಯಲ್ಲಿ ಆಪ್ ಪ್ರಾಬಲ್ಯ. ಮೋದಿ ಅಲೆಯು ಕೇಜ್ರಿವಾಲ್ ಎದುರು ತರೆಗೆಲೆ. ಇತಿಹಾಸ ಮರುಕಳಿಸೋದೇ ಆಮ್ ಆದ್ಮಿ ಪಕ್ಷ? ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಪ್ ಭರ್ಜರಿ ಗೆಲುವಿನ ಇತಿಹಾಸ ಹೊಂದಿದೆ. ನರೇಂದ್ರ ಮೋದಿ ಅವರು ಪ್ರಧಾನಿಯಾದ ಒಂದೇ ವರ್ಷಕ್ಕೆ, ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ದೆಹಲಿ ವಿಧಾನಸಭಾ ಚುನಾವಣೆ ನಡೆಯಿತು. ದೇಶವನ್ನೇ ಗೆದ್ದ ಹುಮ್ಮಸ್ಸಿನಲ್ಲಿದ್ದ ಮೋದಿ ಅವರಿಗೆ ದೆಹಲಿ ಚುನಾವಣೆಯಲ್ಲಿಯೂ ಬಿಜೆಪಿ ಗೆಲುವು ಸಾಧಿಸುವ ಉತ್ಸಾಹವಿತ್ತು. ಆದರೆ ಚುನಾವಣೆ ಫಲಿತಾಂಶ ಬಂದಾಗ ಎಲ್ಲವೂ ಉಲ್ಟಾ ಆಗಿತ್ತು. ಎಪ್ಪತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದ್ದ ಆಪ್ ಅರವತ್ತೇಳು ಕ್ಷೇತ್ರಗಳಲ್ಲಿ ಗೆದ್ದರೆ, ಅರವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಕಣಕ್ಕಿಳಿದಿದ್ದ ಬಿಜೆಪಿ ಕೇವಲ ಮೂರು ಸ್ಥಾನಗಳನ್ನು ಗೆದ್ದಿತ್ತು. ಸತತ ಹದಿನೈದು ವರ್ಷ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಸೊನ್ನೆ ಸುತ್ತಿತ್ತು.
ಎರಡ್ ಸಾವಿರದ ಇಪ್ಪತ್ತರಲ್ಲೂ ನಡೆಯದ ಮೋದಿ ವರ್ಚಸ್ಸು, ಆಮ್ ಆದ್ಮಿ ಪಕ್ಷಕ್ಕೆ ಭರ್ಜರಿ ಸಕ್ಸಸ್ಸು. ಹ್ಯಾಟ್ರಿಕ್ ಬಹುಮತ ಸಾಧಿಸುತ್ತಾ ಆಪ್? ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೆದ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿಯೂ ಬಿಜೆಪಿಯು ಸ್ಪಷ್ಟ ಬಹುಮತ ಸಾಧಿಸಿತ್ತು. ಮೋದಿಯವರು ಅನಾಯಾಸವಾಗಿ ಎರಡನೇ ಬಾರಿ ಪ್ರಧಾನಿ ಹುದ್ದೆ ಅಲಂಕರಿಸಿದ್ರು. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹೆಚ್ಚಿನ ಭರವಸೆ ಇತ್ತು. ಆದರೆ ಆಪ್ ಅರವತ್ತೆರಡು ಕ್ಷೇತ್ರಗಳಲ್ಲಿ ಗೆದ್ದು ಬೀಗಿದ್ರೆ ಬಿಜೆಪಿ ಎಂಟು ಕ್ಷೇತ್ರಗಳಲ್ಲಿ ಜಯಿಸಿತ್ತು. ಕಾಂಗ್ರೆಸ್ ಮತ್ತೆ ಶೂನ್ಯ ಸಾಧನೆ ಮಾಡಿತ್ತು. ಮೂರು ಪಕ್ಷಗಳಿಗೂ ಚುನಾವಣೆ ಪ್ರತಿಷ್ಠೆ. ಆಪ್ ಬಿಜೆಪಿಗೆ ಅಧಿಕಾರದ ಮೇಲೆ ಕಣ್ಣು. ಅಸ್ತಿತ್ವ ಮತ್ತೆ ಸಾಧಿಸಲು ಕಾಂಗ್ರೆಸ್ ತಂತ್ರ. ಬಿಜೆಪಿಗೆ ಆಡಳಿತ ವಿರೋಧಿ ಅಲೆಯೇ ಅಸ್ತ್ರವಾದರೆ ಆಪ್ ಪಕ್ಷಕ್ಕೆ ಜನಪರ ಯೋಜನೆ, ಕೇಂದ್ರ ಸರ್ಕಾರದ ಹತ್ತಿಕ್ಕುವಿಕೆ ಪ್ರತ್ಯಸ್ತ್ರವಾಗಿದೆ. ಕಾಂಗ್ರೆಸ್ಗೆ ಇಲ್ಲಿ ಅಸ್ತಿತ್ವದ ಪ್ರಶ್ನೆಯೇ ಆಗಿದೆಯಷ್ಟೇ. ಒಟ್ಟು ಎಪ್ಪತ್ತು ಕ್ಷೇತ್ರಗಳಿಗೆ ಫೆಬ್ರವರಿ ಐದರಂದು ಚುನಾವಣೆ ನಡೆಯಲಿದ್ದು, ಫೆಬ್ರವರಿ ಎಂಟರಂದು ಫಲಿತಾಂಶ ಪ್ರಕಟವಾಗಲಿದೆ. ಹಾಗಾಗಿ ಯಾರು ಮ್ಯಾಜಿಕ್ ನಂಬರ್ ಆಗಿರುವ ಮೂವತ್ತಾರನ್ನ ತಲುಪ್ತಾರೆ ಎಂಬ ಕುತೂಹಲ ಹೆಚ್ಚಾಗಿದೆ. ಇದಕ್ಕೆ ನಾವು ಫೆಬ್ರವರಿ ಎಂಟರವರೆಗೆ ಕಾಯಲೇಬೇಕು.